ಹಾಯ್ ರೀ, ನಮಸ್ಕಾರ ರೀ. ಎಲ್ಲರೂ ಹೆಂಗದರಿ? ಚೆನ್ನಾಗದ ಅನ್ಕೊಂಡೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತು ರವಾ ಇಡ್ಲಿ ಈಸಿಯಾಗಿ, ಪರ್ಫೆಕ್ಟಾಗಿ ಮತ್ತು ಮೆತ್ತಗಾಗಿ ಹೆಂಗೆ ಮಾಡ್ಬೇಕಂತೇಳಿ ಇವತ್ತು ತೋರಿಸ್ಕೊಡ್ತೀನಿ ರೀ. ಅವು ಕೆಲವೊಬ್ರು ಇಡ್ಲಿ ಗಟ್ಟಿ ಆಗ್ತಾವ್ರಿ, ಏನು ಮಾಡ್ಬೇಕ್ರಿ ಅನ್ಕೋತಿರ್ತಾರೆ. ಅದಕ್ಕೋಸ್ಕರ ಈ ಥರ ಯಾವ ರೀತಿ ಮಾಡೋದು ಅಂಥೇಳಿ ನಾನು ಇವತ್ತು ನಿಮ್ಗೆ ತೋರಿಸ್ಕೊಡ್ತೀನಿ ರೀ. ಬರ್ರಿ ನೋಡಿರಿ, ಇಲ್ಲೊಂದು ಬುಟ್ಟಿ ತೊಗೊಂಡೀನಿ. ಆ ಬುಟ್ಟಿಗೆ 1 ಕಪ್ ಆಗೋಷ್ಟು ನಾನು ಉದ್ದಿನಬೇಳೆ ತೊಗೊಂಡೀನಿ ರೀ. ರವಾ ಕೂಡ ಇದ ಕಪ್ಲೇನ 3 ಕಪ್ ಆಗೋಷ್ಟು ರವಾ ತೊಗೋಬೇಕ್ರಿ. ಅದಕ್ಕೋಸ್ಕರ ಅರ್ಧ ಕಪ್ಪಿಲೇನ ನಾನು ಉದ್ದಿನಬೇಳೆ ತೊಗೊಂಡೀನಿ. ಇದನ್ನು ನೀರು ಹಾಕಿ ಚಲೋ ತೆಂಗ ಒಂದೆರಡು ಸತ ತೊಳೆದು ಇಟ್ಕೋತೀನಿ ರೀ. ಇದಕ್ಕೆ ತೊಳ್ಕೊಂಡು ಮತ್ತೆ ಇದಕ್ಕೆ ಬೇರೆ ನೀರು ಹಾಕಿ ಇದನ್ನ ಒಂದು 3ರಿಂದ 4 ತಾಸು ನೆನೆಯಾಕೆ ಬಿಡ್ತೀನಿ ರೀ. ನೈಟ್ ನಾವು ರವಾ ಕಲಿಸ್ತಿರ್ತೀವಲ್ರಿ, ಅವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಕಲಿಸ್ಕೋಬೇಕ್ರಿ. ನೋಡಿರಿ, ಇದಕ್ಕೊಂದು ಪ್ಲೇಟ್ ಮುಚ್ಚಿಟ್ಕೊಂಡು ಬಿಟ್ನಿ ಅಂದ್ರೆ ನೆನಿತೈತ್ರಿ. ಈಗ ನೆನ್ದೈತ್ರಿ ಇದು. ಇದನ್ನು ಮಿಕ್ಸಿಗೆ ಹಾಕೋತೀನಿ ರೀ, ಸಣ್ಣಗೆ ರುಬ್ಕೋಬೇಕ್ರಿ. ನಾನು ಮೆಂತೆ ಹಾಕಿದ್ದೀನಿ, ಅದು ಸ್ಕಿಪ್ ಆಗ್ಬಿಟ್ಟೈತಿ. ಮೆಂತೆ ಕೂಡ ನೀವು ಇದ್ರೊಳಗೆ ಹಾಕೋಬೋದು, ಒಂದು ಸಣ್ಣ ಚಿಟಿಕೆ ಆಗೋಷ್ಟು. ನೋಡಿರಿ, ಈ ಥರ ನೆಂದೈತ್ರಿ. ಈಗ ಇದನ್ನು ಅಷ್ಟು ಕೂಡ ಹಾಕ್ಕೊಂಡು ಇದನ್ನು ಮಿಕ್ಸಿಗೆ ಹಾಕಿಟ್ಕೋತೀನಿ ರೀ ಸಣ್ಣಗೆ. ನೀರು ನಿಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಕಡಿಮೆ ಲೆವೆಲ್ದಾಗ ಹಾಕ್ಕೊಂಡು ಅಳತಿ ಮಾಡಿ ಮಿಕ್ಸಿಗೆ ಹಾಕೋಬೇಕ್ರಿ ನೀರು ಹಾಕೋಬೇಕಾದ್ರೆ. ಇಲ್ಲಿ ಇನ್ನೊಂದು ಬುಟ್ಟಿ ತೊಗೊಂಡೀನಿ ರೀ. ಆ ಬುಟ್ಟಿಗೆ ಉದ್ದಿನಬೇಳೆ ತೊಗೊಂಡಿದ್ನಲ್ಲ, ಅದ ಕಪ್ಪಿಲಿನ 3 ಕಪ್ ಆಗೋಷ್ಟು ಇಡ್ಲಿ ರವೆ ತೊಗೊಂಡೀನಿ ರೀ. 3 ಕಪ್ ತೊಗೊಂಡೀನಿ ರೀ. ಇದನ್ನೂ ಕೂಡ ನೀರು ಹಾಕಿ ತೊಳ್ಕೊತೀನಿ ರೀ. ಇದನ್ನು ನೀಟಾಗೋ ಅಷ್ಟು. ನೋಡಿರಿ, ಈ ರೀತಿ ಮಾಡಿಕೊಂಡು ಇದನ್ನು ಕೂಡ ಚಲೋ ತೆಂಗ ಈ ರೀತಿ ಒಳಗೆ ನೋಡಿರಿ ತೊಳೆದಿಟ್ಕೊಂಡೀನಿ ರೀ. ಇದನ್ನು ನೀರೆಲ್ಲ ಜಲ್ಲನ ಬಸ್ತ ಈ ರೀತಿ ಆಗೈತ್ರಿ. ಈಗ ರವಾ ಇದು ಮಿಕ್ಸಿಗೆ ಹಾಕಿಟ್ಕೊಂಡಿದ್ನಲ್ರಿ ಉದ್ದಿನ ಬೇಳೆನ, ಅದನ್ನು ಇದಕ್ಕೆ ಹಾಕಿ ಕಲಸ್ಕೊತೀನಿ. ಕಲಸು ಮುಂದೆ ಒಂದು ಲೆವೆಲ್ ಮೀಡಿಯಮ್ ಲೆಕ್ಕದಾಗ ಅಳುಕುನೂ ಅಲ್ಲ, ಇತ್ತ ಗಟ್ಟಿನೂ ಅಲ್ಲ, ಇದ್ರೊಳಗೆ ಇರ್ಬೇಕ್ರಿ. ಇದಕ್ಕೆ ನಾನು ಈಗ ಇದೆಲ್ಲ ಹದ ಆಗೈತ್ರಿ, ಕಲಸ್ಕೊಂಡೀನಿ ರೀ ಉದ್ದಿನ ಬೇಳೆ ಹಾಕಿದ್ದು. ರಾತ್ರಿನ ನಾನು ಸ್ವಲ್ಪ ಸೋಡಾ ಪುಡಿ ಹಾಕೋತೀನಿ ರೀ, ಒಂದು ಅರ್ಧ ಚಿಟಿಕೆ ಆಗುವಷ್ಟು ಸೋಡಾ ಪುಡಿ ಹಾಕೋದ್ರೆ ಚಲೋ ತೆಂಗ ಉಬ್ಬಿ ಬರ್ತೈತ್ರಿ ಹಿಟ್ಟು. ಅದಕ್ಕೋಸ್ಕರ ಸೋಡಾ ಪುಡಿ ಹಾಕೊಂಡೀನಿ ರೀ. ನೋಡಿರಿ, ಈ ಥರ ಇದನ್ನು ರೆಡಿ ಮಾಡಿ ಇಟ್ಕೊಂಡು ಇದಕ್ಕೊಂದು ಗಟ್ಟಿ ಆಗೋಂಗೆ ಹಿಟ್ಟು ನೀವು ಬೇಕಾದ್ರೆ ನೋಡ್ಕೊಂಡು ನಿಮ್ಗೆ ಯಾವ ರೀತಿ ಬೇಕು ರಾತ್ರಿನ ಮಾಡಿಟ್ಕೋಬೋದು, ಇಲ್ಲಾಂದ್ರೆ ಸ್ವಲ್ಪ ಬೆಳಗ್ಗೆ ನೀವು ನೀರು ಹಾಕಿ ಇನ್ನೊಂದಿಟ್ಟು ಕಲಸಿ ರೆಡಿ ಮಾಡಿ ಕೂಡ ಇಟ್ಕೋಬೋದು ರೀ. ಇದಕ್ಕೊಂದು ಪ್ಲೇಟ್ ಮುಚ್ಚಿ ಇಟ್ಬಿಡ್ತೀನಿ ರೀ. ಇದು ಗಾಳಿ ಹೋಗ್ಲಾರ್ದಂಗೆ ಇಟ್ಬಿಡ್ಬೇಕ್ರಿ. ಇದಕ್ಕೆ ಮುಚ್ಚಿನ್ರಿ. ಇದು ನೋಡಿರಿ, ಸೈಡಿಗೆ ಎಲ್ಲಿ ಗಾಳಿ ಹೋಗ್ಲಾರ್ದಂಗೆ ನಾನು ಫಿಟ್ಟಾಗ ಬುಟ್ಟಿಗೆ ಕರೆಕ್ಟ್ ಕುತ್ರುವಂಗೆ ಮುಚ್ಚಿಟ್ಟಿನಿ. ಇದ್ರ ಮೇಲೆ ಒಂದು ಕಾಟನ್ ಬಟ್ಟಿನ ಮುಚ್ಚಿಬಿಡ್ತೀನಿ ರೀ. ಯಾಕಂದ್ರೆ ಇಲ್ಲೊಂದು ಹೋಲ್ ಐತಲ್ರಿ, ಇದಕ್ಕೆ ಆ ಬುಟ್ಟಿಗೆ ಅದ ರಿಕ್ಕಾಗಿ ಕೊಡ್ತೈತೆ ಅನ್ನೋಕ್ಕೋಸ್ಕರ ನಾನು ಅದನ್ನ ಮುಚ್ಚಿನಿ. ಮೇಲೆ ಒಂದು ಕಾಟನ್ ಬಟ್ಟಿ ಮುಚ್ಚಿ ಇಟ್ಬಿಟ್ಟಿರ್ತೀನಿ ರೀ. ನೋಡಿರಿ, ಇದು ಬೆಳಗ್ಗೆ ತೆಗೆದು ನೋಡಿದಾಗ ಎಷ್ಟು ಚಂದ ಉಬ್ಬಿ ಬಂದೈತಿ. ನಿಮ್ಗೆ ಇನ್ನೂ ಒಂದು ಸ್ವಲ್ಪ ನೀರು ಬೇಕಾದ್ರೆ ಇದಕ್ಕೆ ಹಾಕ್ಕೊಂಡು ನಿಮ್ಗೆ ಯಾವ ಲೆವೆಲ್ ಬೇಕೋ ಆ ಅಳತಿಗೆ ನೀವು ಮಾಡಿಟ್ಕೋಬೋದು ರೀ. ಇದಕ್ಕೆ ನಾನು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನನಗೆ ಯಾವ ರೀತಿ ಬೇಕಲ್ಲ ಆ ರೀತಿ ನಾನು ಒಂದು ಅಳತಿ ಒಳಗೆ ಕಲಸಿಟ್ಕೊಂಡೀನಿ ರೀ. ಹಿಟ್ಟು ಹದ ಮಾಡಿ ರೆಡಿ ಇಟ್ಕೊಂಡೀನಿ ರೀ. ನೋಡಿರಿ, ಈ ರೀತಿ ಆಗಿರುತ್ತೆ ರೀ. ಇಲ್ಲೇ ಒಂದು ಸೈಡ್ ಇಡ್ಲಿ ಪ್ಲೇಟಿಗೆ ನಾನು ಸ್ವಲ್ಪ ಎಣ್ಣೆ ಹಚ್ಕೋತೀನಿ. ಕಾಟನ್ ಬಟ್ಟೆನೂ ಯೂಸ್ ಮಾಡ್ತಾರೆ, ಹಾಗೂ ಕೂಡ ಮಾಡ್ಬೋದು. ನಾನು ಎಣ್ಣೆ ಹಚ್ಕೊಂಡೀನಿ ರೀ. ಒಂದು ಸೈಡು ಇಡ್ಲಿ ಪಾತ್ರೆ ಒಳಗೆ ನೀರು ಕಾಸಕ್ಕೆ ಇಟ್ಕೊಂಡೀನಿ ರೀ. ಅವು ಕಾಯಿದ್ರೊಳಗೆ ಅಂದರೆ ಇದಕ್ಕೆಲ್ಲ ಪ್ಲೇಟಿಗೆ ರವಾನ ಹಾಕಿ ಇಟ್ಕೊಂಬಿಟ್ರೆ ರೆಡಿ ಆಗಿಬಿಡ್ತೈತೆ ರೀ. ಮಸ್ತ್ ಮಿದುವಾಗಿರ್ತಾವೆ ರೀ, ಗಟ್ಟಿನೂ ಆಗಂಗಿಲ್ಲ. ಹೋಟೆಲ್ದಾಗ ಎಷ್ಟು ಮಿದುವಾಗಿರ್ತಲ್ಲ ಅಷ್ಟು ಮಿದುವಾಗಿರ್ತಾವೆ. ಪರ್ಫೆಕ್ಟ್ ಅಳತಿ ಒಳಗೆ ಆಗಿರ್ತೈತೆ ರೀ. ಈ ಅಳತಿ ಒಳಗೆ ನೀವು ಮಾಡ್ಬೋದು ರೀ. ನೋಡಿರಿ, ಎಲ್ಲ ಪ್ಲೇಟಿಗೂ ನಾನು ಹಾಕಿಟ್ಕೊಂಡೇನಿ ರೀ. ಇದನ್ನು ನೀರು ಹೋದಾಡಕತ್ತಾವ ರೀ. ಹಾಕಿ ರೆಡಿ ಮಾಡಿ ಇಟ್ಕೊಂಬಿಡ್ತೀನಿ ರೀ. ಅದು ಬೇಯ್ತಿರ್ತೈತೆ ರೀ, ನೀರು ಹುದಾಡತ್ತವ್ರಿ. ಅದಕ್ಕೋಸ್ಕರ ಇವೆಲ್ಲ ರೆಡಿ ಮಾಡಿದಂಥ ಪ್ಲೇಟನ್ನು ಅದಕ್ಕೆ ಇಟ್ಕೊಂಡು ಒಂದು ಸೈಡ್ ರೆಡಿ ಮಾಡಿ ಇಟ್ಕೋತೀನಿ ರೀ. ಇನ್ನೊಂದು ಕಡೆ ನಾನು ಚಟ್ನಿ ರೆಡಿ ಮಾಡ್ಕೋತೀನಿ. ಕೊಬ್ಬರಿನ ತೊಳೆದು ಹೆಚ್ಚಿಬಿಟ್ಟು ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಹೋಳು ಹೋಳಾಗಿ ಒಂದು ದೊಡ್ಡ ಕಪ್ ಆಗುವಷ್ಟು ಕೊಬ್ಬರಿ ತೊಗೊಂಡೇನಿ ರೀ. ಒಂದು 7-8 ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಮೆಣಸಿನ್ಕಾಯಿ ಹಾಕ್ಕೊಂಡೀನಿ. ಒಂದು ಕಪ್ ಆಗುವಷ್ಟು ಪುಟಾಣಿ ತೊಗೊಂಡೇನಿ ರೀ. ಪುಟಾಣಿ ಎರಡು ಮಿಕ್ಸ್ ಮಾಡಿದಾಗ ಮಸ್ತ್ ಆಗುತ್ತೆ ರೀ ಚಟ್ನಿ. ಹೋಟೆಲ್ದಾಗ ಏನು ಮಾಡ್ತಾರಲ್ಲ ಅದೇ ರೀತಿ ಒಳಗೆ ನಿಮ್ಗೆ ಆಗುತ್ತೆ. ಸ್ವಲ್ಪ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ ತೊಗೊತೀನಿ ರೀ. ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡೇನಿ ರೀ. ಬೆಳ್ಳುಳ್ಳಿ ನೀವು ಬೇಕಾದ್ರೆ ಹಾಕೋಬೋದು, ಬ್ಯಾಡದ್ರೆ ಸ್ಕಿಪ್ ಮಾಡ್ಬೋದು ರೀ. ಹಾಕಿದ್ರೆ ಮತ್ತೆ ಟೇಸ್ಟ್ ಬರುತ್ತೆ ರೀ. ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕೋತೇನೆ ರೀ. ಕರಿಬೇವು ಹಾಕ್ಕೊಂಡೇನಿ ರೀ ಒಂದು 7-8 ಹೆಸರು, ಮತ್ತು ಸಕ್ಕರೆ ಹಾಕ್ಕೊಂಡೇನಿ ರೀ. ಇದನ್ನು ಸಣ್ಣಗಾಗುವಂಗೆ ಮಿಕ್ಸಿಗೆ ಹಾಕೋತೇನೆ ರೀ. ಇದು ರೆಡಿ ಆಗೈತ್ರಿ ಚಟ್ನಿ. ಸೈಡಿಗೆ ಒಂದು ಸೈಡ್ ಒಗ್ಗರಣೆಗೆ ರೆಡಿ ಮಾಡ್ಕೋತೀನಿ ರೀ. ಒಂದು ಡಬರಿ ಒಳಗೆ ಎಣ್ಣೆ ಕಾಯಕ್ಕೆ ಇಟ್ಕೋತೀನಿ. ಸ್ವಲ್ಪ ಜೀರಿಗೆ ಸಾಸ್ಮಿ ಹಾಕೋತೀನಿ ರೀ. ಬೆಳ್ಳುಳ್ಳಿ ಹಾಕೋತೀನಿ ರೀ. ಬೆಳ್ಳುಳ್ಳಿನ ನೀವು ಬೇಕಾದ್ರೆ ಹಾಕೋಬೋದು, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಬೋದು ರೀ, ಇಷ್ಟ ಇಲ್ಲ ಅಂದ್ರೆ. ಒಂದು 4 ಕೆಂಪು ಮೆಣಸಿನ್ಕಾಯಿ ಹಾಕ್ಕೊಂಡೀನಿ ರೀ. ಕರಿಬೇವು ಹಾಕ್ಕೊಂಡೀನಿ. ಈಗ ಇದು ಗ್ಯಾಸನ್ನು ಆಫ್ ಮಾಡಿ ಇದು ಸ್ವಲ್ಪ ಆರಿದ ಮೇಲೆ ಚಟ್ನಿ ಏನಿತ್ತಲ್ಲ ಅದನ್ನು ನಿಮ್ಗೆ ಅಳಕ್ ಬೇಕೋ ಗಟ್ಟಿ ಬೇಕೋ ನೋಡಿಕೊಂಡು ಇಡ್ಲಿ ಯಾವ ರೀತಿ ನಿಮ್ಗೆ ಹೊಂದಾಗುತ್ತಲ್ಲ ಆ ರೀತಿ ಒಳಗೆ ನೀವು ನೋಡಿ ಅಳಕ್ ಬೇಕಾದ್ರೆ ಅಳಕ್ ಮಾಡ್ಕೋಬೋದು, ಗಟ್ಟಿ ಬೇಕಾದ್ರೆ ಗಟ್ಟಿ ಮಾಡ್ಕೋಬೇಕು. ಚಟ್ನಿನೂ ಕೂಡ ರೆಡಿ ಆಗೈತ್ರಿ. ಈಗ ಇಲ್ಲೇ ಸೈಡಿಗೆ ಇಡ್ಲಿನೂ ಕೂಡ ರೆಡಿ ಆಗೈತ್ರಿ. ಇಡ್ಲಿನೂ ತೋರಿಸ್ತೀನಿ ರೀ. ನೋಡಿರಿ, ಮಸ್ತ್ ಉಬ್ಬಿ ಬಂದವ್ರಿ ಇಡ್ಲಿ ನೀಟಾಗಿ ಬರುತ್ತೆ ರೀ. ಅಷ್ಟು ಮೆತ್ತಗೆ ಇರ್ತೈತೆ ರೀ.
ಎಷ್ಟು ನೀಟಾಗಿ ಬಂದಾವ ಅಂತ ಹೇಳಿ ಇತ್ತಾಗ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಎಷ್ಟು ನೀಟ್ ಬಂದವ್ರಿ ನೋಡ್ರಿ. ಪರ್ಫೆಕ್ಟ್ ಅಳತಿ ಒಳಗೆ ಇಡ್ಲಿ ರೆಡಿ ಆಗೈತಿ. ಎಷ್ಟು ಮಿದು ಬಂದೈತೆ ಅಂತ ಹೇಳಿ ನೋಡ್ಬೋದು. ಮುರಿದ ತಕ್ಷಣ ಎಷ್ಟು ನೀಟಾಗಿ ಮುರಿದು ಬರ್ತೈತ್ರಿ. ನಮ್ಮ ಇಡ್ಲಿ ಮತ್ತು ಚಟ್ನಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಎಲ್ಲ ವಿಡಿಯೋಗಳನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಿಮ್ಮ ಫ್ಯಾಮ್ಲಿಗೆ, ಫ್ರೆಂಡ್ಸಿಗೆ ಅಂತ ಹೇಳ್ತೀನಿ ರೀ. ಮತ್ತು ಹೊಸ ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.